ಪದವನ್ನ ಒಪ್ಪಿರ್ತಕ್ಕಂಥ ಆ ನಂತರದ ರಾಜ್ಯದಲ್ಲಿ ಚಿಂತನೆಗಳು, ನಮ್ಮ ಭವಿಷ್ಯದ ಹೆಜ್ಜೆಗಳು, ಇದನ್ನ ಚರ್ಚೆಯನ್ನ ಮಾಡಬೇಕಂತೇಳಿ ವೇದಿಕೆಯಲ್ಲಿರ್ತಕ್ಕಂಥ ಮಹನೀಯರನ್ನ ಪ್ರಾರ್ಥನೆ ಮಾಡಿದಾಗ ಫೋರ್ ವೀಲರ್ ಬಂದಿದ್ದಾರೆ, ಬಸ್ಸಲ್ಲಿ ಬಂದಿದ್ದಾರೆ. ನಮ್ಮ ಇವತ್ತಿನ ಕರೆಗೆ ಸ್ಪಂದನೆ ಮಾಡಿರ್ತಕ್ಕಂಥ ಎಲ್ಲ ಮಾದಿಗ ಬಂಧುಗಳ ಪಾದಗಳಿಗೆ ವಿಶೇಷವಾಗಿ ಸಮಾಜದ ವತಿಯಿಂದ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತೇನೆ. ನಮ್ಮ ಗೋವಿಂದ ಕಾರಜೋಳ ಅವರು, ರಮೇಶ್ ಜಿಗಜಿಣಗಿ ಅವರು, ನಮ್ಮ I A S ಅಧಿಕಾರಿಗಳು, ಮತ್ತೆ ನಮ್ಮ ರಾಜ್ಯಸಭಾ ಸದಸ್ಯರು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರುಗಳು, ಎಲ್ಲ ಜಿಲ್ಲಾ ಮುಖಂಡಗಳ ಜೊತೆ ಮಾತಾಡ್ಸ್ಬೇಕಂತ ಇದ್ವಿ. ಆದ್ರೆ ಏನ್ ಕಲ್ತಿದ್ದೀವಿ? ಸನ್ಮಾನ್ಯ
ಆಯ್ತಾ? ಓಕೆ.
ಸರ್, ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ ಸರ್. ಸ್ವಲ್ಪ ಸರ್ ಮುಂದೆ ಬನ್ನಿ ಸರ್, ಸ್ವಲ್ಪ ಹಿಂದೆ ಬನ್ನಿ.
ಜೈ ಮಾದಿಗ, ಜೈ ಮಾದಿಗ.
ನಾವು ಈಶ್ವರ್ ಮಾರುತಿ ಗುಡಜ್ ಅಂತೇಳಿ ಬೆಳಗಾವಿ ಜಿಲ್ಲೆಯಿಂದ ಬಂದಿದ್ದೀವಿ. ಇವತ್ತು ಏನು ನಾವು ಎಲ್ಲ ನಮ್ಮ ನಾಯಕರಾದಂತ ಎ ನಾರಾಯಣ ಸ್ವಾಮಿ ಅವರು, ಮಾಜಿ ಕೇಂದ್ರ ಮಂತ್ರಿಗಳು, ಹಾಗೂ ನಮ್ಮ ಗೋವಿಂದ ಕಾರಜೋಳ ಸಾಹೇಬರು, ಆಮೇಲೆ ನಮ್ಮ ಆ, ಎಲ್ಲ ನಾಯಕರ ಸೇರಿ ಇವತ್ತು ಒಳ ಮೀಸಲಾತಿದ ಮುಂದಿನ ನಡೆ ಏನು ಅಂತೇಳಿ ನಮ್ಮದು ಚರ್ಚೆ ಆಯಿತು. ಹಲವಾರು ವಿಷಯಗಳನ್ನ ಇಟ್ಕೊಂಡು ಇವತ್ತು ಕಾರ್ಯಕ್ರಮ ಮಾಡಲಾಯಿತು. ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಇವತ್ತು ನಾವು ಸುಪ್ರೀಂ ಕೋರ್ಟ್ದಲ್ಲಿ ಏನು ಸದಾಶಿವ ಆಯೋಗ ನಮ್ಮ ನಾಗಮೋಹನ್ ದಾಸ್ ವರದಿ ಜಾರಿ ಆಗೈತಲ್ಲ, ಇದು ಸುಪ್ರೀಂ ಕೋರ್ಟ್ದಾಗ ನಮ್ಮ ತ- ನಮ್ಮ ಪರವಾಗಿ ಹೋರಾಟ ಮಾಡಿರುವ ನಾವೆಲ್ಲರೂ ಬಹಿರಂಗ ಪಡಿಸ್ಬೇಕಂತೇಳಿ ನಮ್ಮ ನಾಯಕರು ಹೇಳಿದ್ದಾರೆ. ಅದೇ ರೀತಿಯಾಗಿ ಅವರ ನಿರ್ದೇಶನದಂತೆ ನಾವು ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹಿತ ಪ್ರೆಸ್ ಮೀಟ್ ಮಾಡೋದರ ಮೂಲಕ ನಾವು ಈ ಒಳ ಮೀಸಲಾತಿ ಬಗ್ಗೆ ಹೇಳ್ತೀವಿ. ಇನ್ನೊಂದು ವಿಷಯ ಏನಂದ್ರೆ, ನಾವು ನಲವತ್ತು ವರ್ಷ ಆಯ್ತು ನಮ್ಮ ಏನು ಹಿಂದಿನ ಹಿರಿಯರು ಹೋರಾಟ ಮಾಡಿಕೊಂಡು ಈ ಮೀಸಲಾತಿ ಸಿಕ್ಕಿದೆ. ಆದ್ರೆ ನಮಗ ಏನು ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಇನ್ನೂ ನಮ್ಗ ಏಳು ಪರ್ಸೆಂಟ್ ಅಥವಾ ಎಂಟು ಪರ್ಸೆಂಟ್ ಕೊಡ್ಬೇಕಾಗಿತ್ತು. ಆದ್ರೆ ಮತ್ತು ಸಹಿತ ನಮಗ ಅನ್ಯಾಯ ಮಾಡಿದಾರ, ಆರು ಪರ್ಸೆಂಟ್ ಕೊಟ್ಟು. ಮತ್ತ ಮಾದಿಗ ಸಮುದಾಯ ಆರು ಪರ್ಸೆಂಟ್ ಕೊಟ್ಟು ನಮಗೆ ಇನ್ನೂ ಅನ್ಯಾಯವಾಗಿದೆ ಹೊರತಾಗಿ ನಮಗೆ ಇದೇನ ಖುಷಿ ತಂದಿಲ್ಲ. ಯಾಕಂದ್ರ ನಮ್ಮ ಸಮುದಾಯ ಬಹಳ ಜನಸಂಖ್ಯೆ ಇದೆ. ಆ ನಾವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸ ರಾಜಕೀಯವಾಗಿ ಸದೃಢ ಆಗ್ಬೇಕಾದ್ರೆ ನಮಗ ಎಂಟು ಪರ್ಸೆಂಟ್ ಅಥವಾ ಏಳು ಪರ್ಸೆಂಟ್ ಕೊಡ್ಬೇಕಂತೇಳಿ ಮೀಸಲಾತಿಯನ್ನ ನಾವು ಆಗ್ರಹ ಪಡಿಸ್ತೀವಿ. ಹಾಗೂ ಏನು ಅಲೆಮಾರಿ ಸಮುದಾಯದನ್ನ ಏನು ಸರ್ಕಾರ ಬಿಟ್ಟಿದೆ ಅವ್ರಿಗೂ ಸಹಿತ, ಯಾಕಂದ್ರ ಆ ಸಮುದಾಯ ಬಹಳ ಹಿಂದೆ ಉಳಿದಿರುವಂತ ಸಮುದಾಯ, ಅವ್ರಿಗೂ ಸಹಿತ ಒಂದು ಪರ್ಸೆಂಟ್.
ಒಂದು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅವ್ರ ಮೀಸಲಾತಿಗೆ.
ಹೌದು ಸರ್.
ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಅಷ್ಟೇ, ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲ ಅವ್ರು ಮಾಡ್ತಾ ಇದ್ದಾರೆ. ಸೊ ಇವಾಗ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ನೀವು ಇವಾಗ ಒಂದು ಈ ಒಂದು ಸಭೆಯಲ್ಲಿ ಏನ್ ನಿರ್ಣಯ ಕೈಗೊಂಡ್ರು?
ನಾವು ನಾವು ಅಲ
ಪ್ರಮುಖವಾಗಿ ಯಾವ ಯಾವ ಎಷ್ಟು ಜನ ಭಾಗವಹಿಸಿದ್ರಿ, ಯಾರ್ಯಾರು ಬಂದಿದ್ರು ಹೇಳಿ.
ಸಾವಿರಾರು ಬೆಳಗ ಎಲ್ಲಾ ಜಿಲ್ಲೆಯಿಂದ, ಮೂವತ್ತೊಂದು ಜಿಲ್ಲೆಯಿಂದ ಎಲ್ಲಾ ಮಾದಿಗರು ಮುಖಂಡರು ಬಂದಿದ್ರು, ಎಲ್ಲಾ ನಮ್ಮ ನಾಯಕರು ಬಂದಿದ್ದಾರೆ. ನಾವು ಅಲೆಮಾರಿಗಳ ಸಪೋರ್ಟ್ ಇದೀವಿ. ಅವ್ರ ಹೋರಾಟಕ್ಕೆ ನಮ್ಮ ಇಡೀ ಮಾದಿಗ ಸಮುದಾಯ ಅವ್ರ ಜೊತೆಗೆ ನಾವು ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ನೀವು.
ರಾಜೇಂದ್ರ ಐಹೊಳೆ ಅಂತೇಳಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು. ಈ ಪತ್ರಿಕೆ ಮೂಲಕ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಇವತ್ತು ಕರ್ನಾಟಕ ರಾಜ್ಯದ ಮಾದಿಗ ಉಪಜಾತಿಗಳ ಒಕ್ಕೂಟ ವತಿಯಿಂದ ನಾರಾಯಣ ಸ್ವಾಮಿ ನೇತೃತ್ವದಲ್ಲಿ ಒಳ ಮೀಸಲಾತಿ ಆದ ನಂತರ ಇವತ್ತು ನಾವು ಸಭೆ ಸೇರಿದ್ವಿ. ಈ ಸಭೆಯ ಉದ್ದೇಶ ಏನಪ್ಪಾ ಅಂತಂದ್ರ, ಮೂವತ್ತೈದು ವರ್ಷಗಳಿಂದ ಒಂದು ನೂರ ಒಂದು ಜಾತಿಗೆ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂತ, ಅದೇ ರೀತಿ ಮಾದಿಗ ಜನಸಂಖ್ಯೆ ಅನುಗುಣವಾಗಿ ಹೋರಾಟದ ಪ್ರತಿಫಲವಾಗಿ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಆರ್ ಪರ್ಸೆಂಟ್ ಮಾದಿಗರಿಗೂ, ಅದೇ ರೀತಿ ನಾಗಮೋಹನ್ ದಾಸ್ ಅವರು ಐದು ಭಾಗಗಳನ್ನು ಮಾಡಿದ್ರು. ಆದ್ರೆ ಇವರು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಯಾರ್ದೋ ಒಂದು ಒತ್ತಡಕ್ಕೆ ಮಣಿದು ಮೂರು ಭಾಗ ಮಾಡಿ ಈ ಸಾಮಾಜಿಕ ನ್ಯಾಯ ಕೊಡುವಲ್ಲಿ ಈ ಸರ್ಕಾರ ವಿಫಲ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಜನಸಂಖ್ಯೆ ಆಧಾರವಾಗಿನೂ ಇವತ್ತು ನಮ್ಗೆ ಅನ್ಯಾಯ ಆಗೈತಿ, ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ಆಗ್ಬೇಕು. ಅದೇ ರೀತಿ ಇವತ್ತು ಭಾರತದ ಸಂವಿಧಾನದಲ್ಲಿ ಹತ್ತೊಂಬತ್ ನೂರ ಐವತ್ತರಲ್ಲಿ ಮೂಲ ಅಸ್ಪೃಶ್ಯರ ಐದು ಜಾತಿ ಸೇರಿಸಿದ್ರು. ಹತ್ತೊಂಬತ್ ನೂರ ಎಪ್ಪತ್ತಾರರಾಗ ದೇವರಾಜ ಮುಖ್ಯಮಂತ್ರಿಗಳಾದಾಗ ತೊಂಬತ್ತಾರು ಜಾತಿಗಳು ಸೇರಿಸಿ ಅನ್ಯಾಯ ಮಾಡಿದ್ರು. ಅದೇ ರೀತಿ ಇವಾಗೂ ನಮಗೆ ಇವತ್ತ ಆರ್ ಪರ್ಸೆಂಟ್ ಕೊಟ್ಟಿದ್ರು ಸಾಮಾಜಿಕ ನ್ಯಾಯ ಕೊಡುವಲ್ಲಿ ಸರ್ಕಾರ ವಿಫಲ ಆಗೈತಿ. ಅದಕ್ಕೆ ನಾವು ನಾವು ಒಪ್ಪಿಕೊಳ್ತಾ ಇಲ್ಲ.
ಮುಂದಿನ ನಡೆ ಏನಾಗಿದೆ ಸರ್ ನಿಮ್ದು?
ಮುಂದಿನ ನಡೆ ಪ್ರತಿ ಜಿಲ್ಲೆಯಲ್ಲಿ ನಾವು ಜಾಗೃತಿಗೊಳಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದೇ ರೀತಿ ಒಳ ಮೀಸಲಾತಿಗೆ ಆ ಅಲೆಮಾರಿ ಜನಾಂಗದವರಿಗೆ ಒಂದು ಪರ್ಸೆಂಟ್ ಇತ್ತು, ಅದನ್ನು ಕೂಡ ಇವತ್ತು ಸರ್ಕಾರ ಅನ್ಯಾಯ ಮಾಡಿದೆ. ಅದಕ್ಕೆ ನಾವು ಬೆಂಬಲ ಕೊಡ್ತೀವಿ. ಜೊತೆಗೆ ಇದನ್ನ ಮಾಡ್ಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿ ಅವರ ಮಾಡಿದಂತ ಸಹಾಯ ಮಾಡಿದಂತ ಪ್ರತಿ ಗ್ರಾಮೀಣ ಮಟ್ಟದಾಗಲಿ, ಕ್ಷೇತ್ರ ವೈಸ್, ನಾವು ಜಿಲ್ಲಾ ವೈಸ್ ವಿಚಾರಗಳನ್ನ ತಿಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹೋರಾಟಗಳು ಮಾಡೋ ಮೂಲಕ ನಾವು ಇವತ್ತು ಮಾದಿಗರ ಹೋರಾಟ ನಿಲ್ಲಿಸೋದಿಲ್ಲ, ಮತ್ತೆ ಪ್ರಾರಂಭ ಮಾಡ್ತೀವಿ ಅಂತ ನಾಳೆ ಈ ಸಂದರ್ಭ.
ಸರ್, ನಿಮ್ಮ ಸಮುದಾಯದ ಪ್ರಮುಖ ಜನಪ್ರತಿನಿಧಿಗಳು ಇದಕ್ಕೆ ಬೆಂಬಲ ಇದೆಯಾ? ಮತ್ತೆ ಅವರೆಲ್ಲಾನು ಸಪೋರ್ಟಿವ್ ಆಗಿ ನಿಂತಿದ್ದಾರೆ? ಏನು ಮುಂದಿನ ನಡೆ ಯಾವ ತರ?
ಮುಂದಿನ ನಡೆ ನಮ್ದು ಈಗಾಗಲೇ ಇರ್ತಕ್ಕಂತ ನಾರಾಯಣ ಸ್ವಾಮಿ ಆಗಿರ್ಬೋದು, ಕಾರಜೋಳ ಆಗಿರ್ಬೋದು, ಅದೇ ರೀತಿ ರಮೇಶ್ ಜಿಗಜಿಣಗಿ ಆಗಿರ್ಬೋದು, ಎಲ್ಲಾ ಯಾಕಂದ್ರೆ ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂತ ನಾಯಕರು ಇದಕ್ಕೆ ಸಹಕಾರ ಮಾಡ್ತಾ ಇಲ್ಲ. ಆದ್ರೇನೆ ವಿರೋಧ ಪಕ್ಷ ಇರ್ತಕ್ಕಂತ ನಾಯಕರು ಎಲ್ಲರೂ ಒಕ್ಕೂಟಿನಿಂದ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವು ಹೋರಾಟ ಮಾಡಕ್ಕೆ ಇವತ್ತು ತೀರ್ಮಾನ ತಗೋದಿರ್ತೀವಿ. ನಾನು ಇವತ್ತು ಈ ಗಳಿಗೆಯಲ್ಲಿ ಹೇಳಕ್ ಇಷ್ಟಪಡ್ತೀನಿ ಸರ್.
ನಿಮ್ಮ ಹೆಸರು ಸರ್?
ರಾಜೇಂದ್ರ ಐಹೊಳೆ.